ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯಕ್ಕೆ ನೂತನವಾಗಿ ಕುಲಸಚಿವರಾಗಿ ಬಂದಿರತಕ್ಕಂಥ ಡಾಕ್ಟರ್ ನವೀನ್ ಸರನ್ನು ಸ್ವಾಗತಿಸುತ್ತಾ, ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯಕ್ಕೆ ಕುಲಸಚಿವರಾಗಿ ಬಂದಿದ್ದೀರಿ. ತಮಗೆ ವಿದ್ಯಾರ್ಥಿಗಳ ಪರವಾಗಿ ಹಾಗೂ ಸಿಬ್ಬಂದಿಗಳ ಪರವಾಗಿ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಸರ್, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಅಂದರೆ ಒಂದು ದೊಡ್ಡ ವಿಶ್ವವಿದ್ಯಾಲಯ, ಕರ್ನಾಟಕದಲ್ಲೇ ಏಕೈಕ ವಿಶ್ವವಿದ್ಯಾಲಯ, ಮುಕ್ತ ವಿಶ್ವವಿದ್ಯಾಲಯ. ನೀವು ಇಲ್ಲಿಗೆ ಕುಲಸಚಿವರಾಗಿ ಬಂದಿದ್ದೀರಿ. ನಿಮ್ಮ ಧ್ಯೇಯ ಮತ್ತು ಗುರಿ ಏನು ಇಟ್ಕೊಂಡು ಬಂದಿದ್ದೀರಿ ಸರ್?
ಇದು ಒಳ್ಳೆಯ ಪ್ರಶ್ನೆ ಆಗಿದ್ದು, ನಾನು ಇಲ್ಲಿ ಬರೋಕ್ಕಿಂತ ಮುಂಚೆ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ನನ್ನ ವೃತ್ತಿ ಜೀವನವನ್ನು ಆರಂಭಿಸಿದ್ದು ಮಂಗಳೂರು ವಿಶ್ವವಿದ್ಯಾಲಯಕ್ಕೆ ಸೇವೆ ಪ್ರಾಧ್ಯಾಪಕನಾಗಿ ಸೇವೆ ಸಲ್ಲಿಸಿದ್ದೆ. ಮತ್ತು ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಪರೀಕ್ಷಾ ಕುಲಸಚಿವನಾಗಿ ಆಡಳಿತ ಕುಲಸಚಿವನ ಪ್ರಭಾರವನ್ನು ವಹಿಸಿದ್ದು ನನ್ನದೇ ಆದಂಥ ಒಂದು ಅನುಭವಗಳನ್ನು ಹೊಂದಿದ್ದೇನೆ. ಮತ್ತು ಹೇಳಬೇಕು ಅಂದರೆ ಇದು ಡಿಸ್ಟೆನ್ಸ್ ಎಜುಕೇಷನ್ ಅಂದರೆ ದೂರ ಶಿಕ್ಷಣ, ಇದಕ್ಕೂ ಮತ್ತು ಸಾಂಪ್ರದಾಯಿಕ ವಿಶ್ವವಿದ್ಯಾಲಯಗಳಿಗೂ ತಮ್ಮದೇ ಆದಂಥ ಒಂದು ವ್ಯತ್ಯಾಸಗಳಿದ್ದು, ಇದಕ್ಕಿಂತ ಮುಂಚೆ ದೂರ ಶಿಕ್ಷಣ ಕೇಂದ್ರ ಕುವೆಂಪು ವಿಶ್ವವಿದ್ಯಾಲಯ ನಿರ್ದೇಶಕನಾಗಿ ಸೇವೆ ಸಲ್ಲಿಸಿದ್ದೇನೆ. ಅದರಿಂದ ನನಗೆ ದೂರ ಶಿಕ್ಷಣದ ಬಗ್ಗೆ ಅನುಭವ ಇದ್ದು, ನೀವು ಕೇಳಿದಂಥ ಪ್ರಶ್ನೆ ಏನು ಉದ್ದೇಶ ಇಟ್ಕೊಂಡಿದ್ದೀರಿ ಅಂತ, ನನ್ನ ಉದ್ದೇಶ ಇಷ್ಟೇ. ಫಸ್ಟ್ ಮೊದಲು ಅಕಾಡೆಮಿಕ್ ಆಕ್ಟಿವಿಟೀಸ್ ಮತ್ತು ಶೈಕ್ಷಣಿಕವಾಗಿ ಒಂದು ಉತ್ತ ಉತ್ತಮವಾದಂಥ ವಾತಾವರಣ ಕಲ್ಪಿಸುವುದು ಮತ್ತು ಸಂಶೋಧನೆ, ಇದೇ ನನ್ನ ಹೆಚ್ಚು ಪ್ರಾತಿನಿಧ್ಯತೆ. ಅದರೊಟ್ಟಿಗೆ ನಮ್ಮ ಇತ್ತೀಚಿನ ನೀವೆಲ್ಲ ಕಡೆ ಕೇಳ್ತಿರ್ಬೋದು, ಸ್ಕಿಲ್ಲು ಸ್ಕಿಲ್ಲು ಸ್ಕಿಲ್ ಅಂತ ಹೇಳ್ತಾರೆ. ಕೋರ್ಸಸ್ ಕಡೆ ಕಡೆ ಹೆಚ್ಚಾಗಿ ಗಮನ ಹರಿಸ್ಬೇಕು, ವಿದ್ಯಾರ್ಥಿಗಳಿಗೆ ಸದೃಢರಾಗಬೇಕು ಅಂತ ಎಲ್ಲ ಕಡೆ ಹೇಳ್ತಾ ಇದ್ದಾರೆ ಇವತ್ತು.
ಕೋರ್ಸಸ್ಗಳು.
ಆ ನಿಟ್ಟಿನಲ್ಲಿ ನಾವೊಬ್ಬ ಸ್ಕಿಲ್ ಡೈರೆಕ್ಟರ್ಗಳನ್ನು ನೇಮಿಸ್ಕೊಂಡು ಆದಷ್ಟು ಸರ್ಕಾರದಿಂದ ಅನುದಾನ ತಂದು ನಮ್ಮ ಈ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಇವತ್ತಿನ ನೆಲೆಗಟ್ಟಿನಲ್ಲಿ ಅವಶ್ಯಕ ಇರುವಂಥ ಒಂದು ಸ್ಕಿಲ್ ಕೋರ್ಸ್ ಕೋರ್ಸಸನ್ನು ಸದ್ಯದಲ್ಲೇ ಶುರು ಮಾಡುವ ಒಂದು ನಮ್ಮದೇ ಆದಂಥ ಒಂದು ಚರ್ಚೆಗಳು ನಡೀತಿದ್ದು, ಆ ನಿಟ್ಟಿನಲ್ಲಿ ನಾವು ಶುಭಾರಂಭ ಮಾಡುತ್ತೇವೆ ಅಂತ ಹೇಳ್ತಿದ್ದೇನೆ. ಮತ್ತು ನಿನ್ನೆ ನಾನು ಆಲ್ರೆಡಿ ನಮ್ಮ ವಿಶ್ವವಿದ್ಯಾಲಯ ಕುಲಪತಿಗಳನ್ನು ಚರ್ಚಿಸಿದ್ದು M S C cyber security, M S C nano technology ಮತ್ತು ಎಮ್ ಎಸ್ ಸಿ ಎಲೆಕ್ಟ್ರಾನಿಕ್ಸ್ ಮತ್ತು ವೃತ್ತಿಪರ ಕೋರ್ಸ್ಗಳು ಈಗಿನ ಯುವಜನಿಗೆ ಅವಶ್ಯಕತೆ ಅವಶ್ಯಕತೆ ಇರೋಂತಹ ಒಂದು ಪಿ ಜಿ ಕೋರ್ಸ್ಗಳನ್ನು ಶುರು ಮಾಡುವ ನಿಟ್ಟಿನಲ್ಲಿ ನಾವು ಚರ್ಚಿಸಿದ್ದು, ಸದ್ಯದಲ್ಲೇ ಅದು ಸಹ ಒಂದು ಕಾರ್ಯಾರಂಭ ಮಾಡು ಮಾಡುವ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಿದ್ದೇವೆ.
ವಿದ್ಯಾರ್ಥಿಗಳಿಗೆ ನಿಮ್ಮ ಸಂದೇಶ ಏನು ಸರ್?
ವಿದ್ಯಾರ್ಥಿಗಳು ಹೇಳೋದು ಇಷ್ಟೇ, ನಮ್ಮದು ಶಿಕ್ಷಣ ಅನ್ನೋದು ಒಂದು ಆಯುಧ. ಶಿಕ್ಷಣ ಇಲ್ಲದೆ ಯಾರೂ ಬದುಕಕ್ಕೆ ಸಾಧ್ಯ ಇಲ್ಲ. ಇವತ್ತಿನಲ್ಲಿ ನಾವು ಮೇಲ್ಗಡೆ ಸಮಾಜದಲ್ಲಿ ಬರಬೇಕು ಅಂತ ಹೇಳಬೇಕು ಅಂದರೆ ಶಿಕ್ಷಣವೇ ಅವಶ್ಯಕತೆ. ಆದರೆ ಇವತ್ತಿನ ದಿನ ಏನಾಗ್ತಾಯಿದೆ, ಎಲ್ಲರೂ ತಮ್ಮದೇ ಆದಂಥ ಒಂದು ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಚಟುವಟಿಕೆ ತೊಡಗಿಸ್ಕೊಂಡಿದೆ. ಹೆಚ್ಚಾಗಿ ಯುವ ಜನತೆ ಇವತ್ತಿನ ದಿನ ಅತಿ ಮೊಬೈಲ್ ಗೀಳಿಗೆ ಒಳಗಾಗ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇ, ನಾನು ಪ್ರತಿ ಸಲ ಹೋದಾಗ ನಮ್ಮ ವಿದ್ಯಾರ್ಥಿಗಳು ಹೇಳ್ತಾರೆ, ತಲೆ ತಗ್ಗಿಸುವಂತೆ ಮಾಡುವುದು ಮೊಬೈಲು, ತಲೆ ಎತ್ತುವಂತೆ ಮಾಡೋದು ಪುಸ್ತಕ ಅಂತ. ಪುಸ್ತಕವನ್ನು ಆದಷ್ಟು ಓದಬೇಕು. ಮತ್ತು ನಮ್ಮ ಸಾಹಿತಿಗಳು, ವಿಜ್ಞಾನಿಗಳು ಮತ್ತು ನಮ್ಮ ರಾಜ್ಯ ಕಟ್ಟಕ್ಕೆ ಸುಮಾರು ಜನ ತಮ್ಮದೇ ಕೊಡುಗೆ ನೀಡಿರುವಂಥ ವ್ಯಕ್ತಿತ್ವಗಳ ಬಗ್ಗೆ ತಾವು ಪರಿಚಯ ಮಾಡಿಕೊಳ್ಬೇಕು. ದೇವರು ಕೊಟ್ಟಂಥ ವರ ಶಿಕ್ಷಣ. ಶಿಕ್ಷಣ ಮುಖಾಂತರ ನಾವು ಅರಿವಾದರೆ ಪ್ರಪಂಚದ ಯಾವುದೇ ಮೂಲೆಯಲ್ಲೂ ಸಹ ಗೆಲ್ಲುವಂಥ ಒಂದು ಶಕ್ತಿ ಒಂದು ನಮಗೆ ಬರ್ತದೆ. ಆ ನಿಟ್ಟಿನಲ್ಲಿ ನನ್ನ ವಿದ್ಯಾರ್ಥಿಗಳು ಹೇಳೋದಂದರೆ, ನಮ್ಮ ವಿಶ್ವವಿದ್ಯಾಲಯದ ತಮಗೆ ಶೈಕ್ಷಣಿಕ ಚಟುವಟಿಕೆ ಪೂರಕವಾದಂಥ ವಾತಾವರಣ ನಿರ್ಮಿಸುವಲ್ಲಿ ನಾವು ಪ್ರಯತ್ನ ಮಾಡ್ತಿದ್ದು.
ಸರ್, ವಿಶ್ವವಿದ್ಯಾಲಯ ಅಂದರೆ ಕುಲಪತಿಗಳು ಒಬ್ಬ ರಾಜ ಇದ್ದಂಗೆ, ಕುಲಸಚಿವರು ಒಬ್ಬರು ಮಂತ್ರಿ ಇದ್ದಂಗೆ.
ಹೌದು.
ಆದರೆ ಆ ಮಂತ್ರಿಯ ಕೈಯಲ್ಲಿ ಫುಲ್ ಆಡಳಿತಾತ್ಮಕವಾದ ಕೆಲಸಗಳಿರ್ತವೆ. ಆಡಳಿತಾತ್ಮಕವಾಗಿ ಏನೇನು ಬದಲಾವಣೆಗಳನ್ನು ತರಲಿಕ್ಕೆ ಇಷ್ಟಪಡ್ತೀರಿ? ಆಡಳಿತಾತ್ಮಕವಾಗಿ ಸಾಕಷ್ಟು ಎದುರಿಸಬೇಕಾದ ಸಮಸ್ಯೆಗಳನ್ನು, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ನಿಮ್ಗೆ ಆವಾಗಲೇ ಹೇಳಿದೆ, ನಮ್ಮ ವಿಶ್ವವಿದ್ಯಾಲಯ ಅಂದರೆ ಇದು ರಾಜಕೀಯ ಒಂದು ಕೇಂದ್ರವಲ್ಲ. ನನ್ನ ಉದ್ಯೋಗಗಳೆಲ್ಲ ಹೇಳೋದಷ್ಟೇ, ನಾನು ಬೆಳಗ್ಗೆನೂ ಒಬ್ರಿಗೆ ಹೇಳ್ತಾ ಇದ್ದೆ, ಗೇಟಿಂದ ಬರುವಾಗ ನಿಮ್ಮ ಜಾತಿ, ಮತ, ಧರ್ಮ ಮತ್ತು ಭಾಷೆಗಳು ಮಾತ್ರ, ನಾವು ಒಳಗಡೆ ಬಂದಾಗ ಮುಕ್ತ ಗಂಗೋತ್ರಿಯ ಧರ್ಮಕ್ಕೆ ಸೇರಿದವರು ಅಂತ. ನಮ್ಮ ಏನು ಬಣಗಳಿದೆ ಅವೆಲ್ಲ ತ್ಯಜಿಸಿ ನಾವು ಇವತ್ತು ನಾವು ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿರೋದು ವಿಶ್ವವಿದ್ಯಾಲಯ ಜಾಗತಿಕವಾಗಿ ಒಂದು ಗುರುತಿಸುವಂತೆ ಮಾಡುವಂಥ ಕೆಲಸ. ಮತ್ತು ನಾನು ಮೊದಲೇ ನಿಮ್ಗೆ ಹೇಳ್ದಾಗೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಮೊದಲನೇ ಅದೇ ಶೈಕ್ಷಣಿಕವಾಗಿ ನಾವು ಬಲಗೊಳ್ಳಬೇಕು. ಇದೇ ಈಗಲೂ ಶೈಕ್ಷಣಿಕ ಬಲಗೊಂಡಿದೆ, ಬಟ್ ಇವತ್ತಿನ ನೆಲೆಗಟ್ಟಿನಲ್ಲಿ ತಾಂತ್ರಿಕವಾದಂತಹ ಒಂದು ವ್ಯತ್ಯಾಸಗಳೇನಿದೆ ಅದೇ ಸರಿದೂಗಿಸ್ಬೇಕಾಗ್ತದೆ ನಾವು. ಅದರಲ್ಲಿ ನಾವು ಹೇಳೋ ಸೈಬರ್ ಸೆಕ್ಯೂರಿಟಿ, ನ್ಯಾನೋ ಟೆಕ್ನಾಲಜಿ, ಬೇರೆ ಬೇರೆ ವ್ಯತ್ಯಾಸಗಳು ಕಂಡಿರುವಂಥ ಒಂದು ತಾಂತ್ರಿಕ ಕೋರ್ಸುಗಳನ್ನು ನಾವು ಸದ್ಯದಲ್ಲೇ ಶುರು ಮಾಡಬೇಕಾಗಿದೆ. ಮತ್ತು ನಾನು ಎಲ್ಲ ಕೇಂದ್ರ ನೆನ್ನೆ ಎಲ್ಲ ಬೇರೆ ಬೇರೆ ವಿಭಾಗಕ್ಕೆ ಭೇಟಿ ಕೊಟ್ಟಿದ್ದು, ನಮ್ಮ ಪ್ರಾಧ್ಯಾಪಕರೊಟ್ಟಿಗೆ ಚರ್ಚೆ ಮಾಡಿ ಸಂಶೋಧನೆಗೆ ಹೆಚ್ಚು ಆದ್ಯತೆ ಕೊಡಿ. ವಿಶ್ವವಿದ್ಯಾಲಯ ಇರೋದೇ ಜಾಸ್ತಿ ಸಂಶೋಧನೆ ಮತ್ತು ಶೈಕ್ಷಣಿಕವಾಗಿ, ಬೇರೆ ಇನ್ಯಾವುದೇ ಕೇಂದ್ರಗಳೇನಲ್ಲ ಇದು, ಅದಕ್ಕೆ ನೆಲೆಗೊಂಡಿರುವಂಥ ಕೇಂದ್ರಗಳು. ಯಾಕಂದರೆ ನಮ್ಮಲ್ಲಿ ಓದುವಂಥ ಎಲ್ಲ ಶ್ರೀಮಂತರ ಮಕ್ಕಳಲ್ಲ, ಎಲ್ಲರೂ ಓದ್ತಾ ಇರೋದು ರೈತರ ಮಕ್ಕಳು, ಬಡ ಕೂಲಿ ಕಾರ್ಮಿಕರು ಮತ್ತು ಕಾರ್ಮಿಕರ ಮಕ್ಕಳು, ಮತ್ತು ತಮ್ಮ ಮಧ್ಯದ ಶೈಕ್ಷಣಿಕ ಮುಂದುವರ್ಸೋದು ನಿಲ್ಲಿಸ್ತಿರುವಂಥ ಒಂದು ವಿದ್ಯಾರ್ಥಿಗಳ ಒಕ್ಕೂಟವೇ ಇದ್ದು ಅವರನ್ನು ಬಲಗೊಳಿಸುವ ನಿಟ್ಟಿನಲ್ಲಿ ನಾವು ಶೈಕ್ಷಣಿಕವಾಗಿ ಶಕ್ತಿ ತುಂಬುವಂಥ ಕೆಲಸ ನಾನು ಮಾಡಿ.
ರೆಗ್ಯುಲರ್ ಯೂನಿವರ್ಸಿಟಿಗೂ ಯೂನಿವರ್ಸಿಟಿಗೂ ಸಾಕಷ್ಟು ವ್ಯತ್ಯಾಸಗಳಿದೆ. ರೆಗ್ಯುಲರ್ ಯೂನಿವರ್ಸಿಟಿಲಿ ವಿದ್ಯಾರ್ಥಿಗಳಿಗೂ ಉಪನ್ಯಾಸಕರಿಗೂ ನೇರ ಮುಖಾಮುಖಿ ಇರುತ್ತೆ. ಇಲ್ಲಿ ನೇರ ಮುಖಾಮುಖಿ ಇರಲ್ಲ. ಜೊತೆಗೇನೆಂದರೆ ಇಲ್ಲಿ ಅನೇಕ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡು ಪ್ರತಿಯೊಬ್ಬ ವಿದ್ಯಾರ್ಥಿನೂ ಪ್ರವೇಶಾತಿಯನ್ನು ಪಡೆದು ಎಕ್ಸಾಮ್ನಲ್ಲಿ ನಾನು ಭಾಗವಹಿಸಬೇಕು, ಮಾರ್ಕ್ಸನ್ನು ತೆಗಿಬೇಕು ಅನ್ನೋ ನಿಟ್ಟಿನಲ್ಲಿ ಅವನು ಶ್ರಮಪಟ್ಟು ಕೆಲಸದ ಜೊತೆಗೆ ತನ್ನಕ್ಕೆ ವೈಯಕ್ತಿಕ ಕೆಲಸದ ಜೊತೆಗೆ ಇದನ್ನು ಓದ್ತಿರ್ತಾನೆ. ಇದ್ರ ಮಧ್ಯೆ ನಿಮ್ಮ ನೀವು ಒಬ್ಬ ಕುಲಸಚಿವರಾಗಿ ವಿದ್ಯಾರ್ಥಿಗಳಿಗೂ ಮತ್ತು ಉಪನ್ಯಾಸಕರಿಗೂ ಇರುವ ಸಂಬಂಧ ಹೇಗಿರಬೇಕು, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಹೇಳ್ತೀರಿ ಸರ್?
ಇದು ಒಳ್ಳೆಯ ಪ್ರಶ್ನೆ. ನೀವು ಹೇಳ್ದಂಗೆ ಸಾಂಪ್ರದಾಯಿಕ ವಿಶ್ವವಿದ್ಯಾಲಯಗಳು ಮತ್ತು ಮುಕ್ತ ವಿಶ್ವವಿದ್ಯಾಲಯಗಳು ತಮ್ಮದೇ ಆದ ಒಂದು ಛಾಪುಗಳಿದೆ. ಅಲ್ಲಿ ಪ್ರತಿದಿನ ಬೆಳಿಗ್ಗೆ ಬಂದು ಸಂಜೆ ಹೋಗ್ತಾರೆ ಮತ್ತು ಉಪನ್ಯಾಸಕರು ಭೇಟಿ ಮಾಡ್ತಾರೆ, ಅವ್ರ ಜೊತೆ ಚರ್ಚೆ ಮಾಡ್ತಾರೆ. ಬಟ್ ಇವತ್ತೊಂದು ದಿನ ಏನಿದೆ ಅಂದರೆ, ನಮ್ಮ ಟೆಕ್ನಾಲಜಿ ಎಷ್ಟು ಮಟ್ಟಕ್ಕಿದೆ ಅಂದರೆ, ನೀವು ಯಾವ ಕಾಲದಲ್ಲೂ ಯಾವಾಗ ಬೇಕಾದರೂ ನಿಮ್ಮ ಪ್ರಾಧ್ಯಾಪಕರನ್ನು ಮತ್ತು ಟೀಚರ್ಸನ್ನು ಸಂಪರ್ಕಿಸ್ಬೋದು ಮತ್ತು ಅವ್ರನ್ನ ಚರ್ಚಿಸ್ಬೋದು. ಮತ್ತು ಇಲ್ಲಿ ಇರುವಂಥ ನಮ್ಮ ಶಿಕ್ಷಕರು ತಮ್ಮದೇ ಆದಂಥ ಒಂದು ಶೈಕ್ಷಣಿಕ ಶಕ್ತಿ ಹೊಂದಿದ್ದಾರೆ. ಅವರೊಟ್ಟಿಗೆ ತಮ್ಮ ಶ ಗುರು ಶಿಷ್ಯರ ಬಾಂಧವ್ಯಗಳನ್ನು ಇಟ್ಕೊಂಡ್ರೆ ಅವರು ಸಹ ತಮ್ಮ ಜ್ಞಾನವನ್ನು ಧಾರೆ ಎಳೆಯೋದಕ್ಕೆ ನಮ್ಮ ಶಿಕ್ಷಕರು, ಮುಕ್ತ ವಿಶ್ವವಿದ್ಯಾಲಯದ ಶಿಕ್ಷಕರು ಸಹ ಒಂದು ಶಕ್ತಿಯಾಗಿದ್ದಾರೆ ಅಂತ ಹೇಳೋದಕ್ಕೆ ನಾನು ಇಚ್ಛೆಪಡ್ತೇನೆ. ಮತ್ತು ಅವ್ರ ಕೈಲಾದಷ್ಟು ಅವ್ರು ಸಹಾಯ ಮಾಡ್ತಾರೆ. ವಿದ್ಯಾರ್ಥಿಗಳು ಆದಷ್ಟು ತಮ್ಮ ಶಿಕ್ಷಕರು ಬಂದು ಮಾತಾಡಿಸ್ಬೇಕು, ವಿಭಾಗದ ಅಧ್ಯಕ್ಷರನ್ನು ಭೇಟಿ ಮಾಡಬೇಕು, ಚರ್ಚಿಸಬೇಕು. ಅಗತ್ಯ ಆದಂಥ ತಮ್ಗೆ ಅವಶ್ಯಕ ಇರುವಂಥ ಯಾವುದೇ ಪ್ರಶ್ನೆಗಳಿದ್ದರೂ ಸಹ ಅವರೊಂದಿಗೆ ಮುಕ್ತವಾಗಿ ಚರ್ಚಿಸಬೇಕು ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಇಲ್ಲಿವರೆಗೂ ಕೇಳಿದ್ರಲ್ಲ ವಿದ್ಯಾರ್ಥಿಗಳೇ, ನಮ್ಮ ನೂತನವಾಗಿ ಕುಲಸಚಿವರು ಮುಕ್ತವಾಗಿ ವಿಶ್ವವಿದ್ಯಾಲಯದ ಬಗ್ಗೆ ಮತ್ತು ನಿಮ್ಮನ್ನು ಕುರಿತು, ಇಲ್ಲಿನ ಆಡಳಿತ ವ್ಯವಸ್ಥೆಯನ್ನು ಕುರಿತು ಮುಕ್ತವಾಗಿ ಮನಬಿಚ್ಚಿ ಮಾತಾಡಿದರೆ ನಿಮ್ಮೆಲ್ಲರಿಗೂ ಮತ್ತು ಅವರಿಗೂ ಮತ್ತೊಮ್ಮೆ ನಮಸ್ಕರಿಸುತ್ತಾ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ.
ನಮಸ್ತೆ. ನಮಸ್ತೆ.